ವಿಶ್ವದ ಮೊಟ್ಟಮೊದಲ ಬಜಾಜ್ ಸಿ ಎನ್ ಜಿ ಫ್ರೀಡಮ್ ಬೈಕನ್ನು ಮಾರಾಟ ಮಾಡಿದ ಹೊಸಕೋಟೆ ತಾಲೂಕಿನ ತರಬಳ್ಳಿಯ ಮಾರುತಿ ಮೋಟಾರ್ಸ್ ಮಾಲೀಕ ಹರೀಶ್ ರವರು. ವೀಕ್ಷಕರ, ಕಳೆದ ಒಂದು ತಿಂಗಳಿನಿಂದ ಬಜಾಜ್ ಸಿ ಎನ್ ಜಿ ಬೈಕ್ ವಿಶ್ವದ ಮೊಟ್ಟ ಮೊದಲ ಸಿ ಎನ್ ಜಿ ಮತ್ತು ಪೆಟ್ರೋಲ್ ಬೈಕ್ ಎರಡೂ ಮೋಡ್ನಲ್ಲಿ ಓಡುವ ಬೈಕ್ ಎಂದು ಖ್ಯಾತಿ ಪಡೆದಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಭರ್ಜರಿ ಸದ್ದನ್ನು ಮಾಡಿತ್ತು. ಇಂತಹ ಬೈಕು ಮೂರು ವೇರಿಯಂಟ್ಗಳಲ್ಲಿ ಲಭ್ಯವಿದ್ದು, ಎಕ್ಸ್ ಶೋರೂಮ್ ಪ್ರೈಸ್ ತೊಂಬತ್ತೈದು ಸಾವಿರ ಮತ್ತು ಒಂದು ಲಕ್ಷ ಹತ್ತು ಸಾವಿರ ಎಂಬ ಪ್ರಚಾರ ಕೂಡ ಆಗ್ತಾ ಇತ್ತು. ಇದು ದೆಹಲಿಯ ಎಕ್ಸ್ ಶೋರೂಮ್ ಪ್ರೈಸ್ ಆಗಿದ್ದು, ಈ ಒಂದು ಬೈಕ್ ಆರು ಬಣ್ಣಗಳಲ್ಲಿ ಲಭ್ಯವಿದೆ. ನೀಲಿ, ಬಿಳಿ, ಕೆಂಪು, ಕಪ್ಪು, ಸಿಲ್ವರ್ ಸೇರಿದಂತೆ ಒಟ್ಟಾರೆಯಾಗಿ ಆರು ಬಣ್ಣಗಳಲ್ಲಿ ಲಭ್ಯವಿದ್ದು, one twenty five C C engine ಕೆಪಾಸಿಟಿಯನ್ನು ಹೊಂದಿದ್ದು, ಪೆಟ್ರೋಲ್ ಮತ್ತು ಸಿ ಎನ್ ಜಿ ಎರಡೂ ಮೋಡ್ನಲ್ಲೂ ಕೂಡ ನಡೆಯುತ್ತೆ. ಈ ಬೈಕ್ನಲ್ಲಿ ಎರಡು K G C N G ಹಿಡಿಯುವ ಟ್ಯಾಂಕ್ ಇದ್ದು, ಜೊತೆಗೆ ಎರಡು ಲೀಟರ್ ಪೆಟ್ರೋಲ್ ಹಿಡಿಯುವ ಟ್ಯಾಂಕನ್ನು ಸಹ ಹೊಂದಲಾಗಿದೆ. ಇನ್ನು ಈ ಬೈಕು ಪೆಟ್ರೋಲ್ನಲ್ಲಿ ಅರವತ್ತೈದು ಕಿಲೋಮೀಟರ್ ಮೈಲೇಜನ್ನು ಹಾಗೆ ಸಿ ಎನ್ ಜಿನಲ್ಲಿ ನೂರ ಎರಡು ಕಿಲೋಮೀಟರ್ ಮೈಲೇಜನ್ನು ನೀಡಲಾಗಿದೆ. ಎಚ್ ಕ್ರಾಸ್ ಸಮೀಪದ ತರಬಳ್ಳಿ ಗೇಟ್ ಬಳಿ ಇರುವ ಮಾರುತಿ ಮೋಟಾರ್ಸ್ನ ಮಾಲೀಕರಾದ ಹರೀಶ್ ಅವರು ವರಮಹಾಲಕ್ಷ್ಮಿ ಹಬ್ಬದಂದೇ ಎರಡು ಸಿ ಎನ್ ಜಿ ಬೈಕ್ಗಳನ್ನು ಮಾರಾಟ ಮಾಡಿದ್ದು, ನಿಮಗೆ ಯಾವುದೇ ಕಂಪನಿಯ ಬೈಕ್, ಸ್ಕೂಟರ್ ಬೇಕಾದರೆ ಸಂಪರ್ಕಿಸಿ. ಶ್ರೀ ಮಾರುತಿ ಮೋಟಾರ್ಸ್, ಎಚ್ ಕ್ರಾಸ್ ಸಮೀಪ, ತರಬಳ್ಳಿ ಗೇಟ್.